ನೋಡಿ, ಒಂದು ಕುಣಿತ ಸ್ಟಾರ್ಟ್ ಆಗಿದೆ ಅಲ್ಲ ಆಲ್ರೆಡಿ ಪಿಜ್ಜಾ ನೋಡಿಬಿಟ್ಟು. ಈಗ ನಿಮಗೆ ಒಂದು ಪೀಸ್ ಕೂಡ ತೆಗೆದು ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಚೀಸಿಯಾಗಿ ಬರ್ ಬಂದಿರುತ್ತೆ ಅಂತ. ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇದೆ ಅಲ್ವಾ? ತುಂಬ ಬಿಸಿ ಇದೆ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಯಾವ ರೀತಿಯಾಗಿ ಬನ್ನಿ ಚೀಸಿ ಚೀಸಿಯಾಗಿ ಬಂದಿದೆ ಅಂತ ಕಾಣ್ತಾ ಇದೆ ಅಲ್ವಾ? ನೆಕ್ಸ್ಟ್ ಮತ್ತೊಂದು ಪೀಸ್ ತೆಗೆದು ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಚೀಸಿಯಾಗಿ ಬಂದಿದೆ ಅಂತ. paneer ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಲ್ವಾ? ನೋಡಿ, ಇದೇ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಆರಾಮ ಪಿಜ್ಜಾ ಮಾಡೋಕ್ಕಿಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ ನಾನು, ಸ್ವಲ್ಪ ನೀರು ಜಾಸ್ತಿನೇ ಇಟ್ಟಿದ್ದೀನಿ, ಕುಡಿಯೋಕ್ಕೂ ಬರುತ್ತೆ ಅಂತ. ಈಗ ಇದು ಎಷ್ಟು ಬಿಸಿ ಇರಬೇಕಪ್ಪ ಅಂದರೆ ಒಂದು ಬೆರಳು ಹಾಕಿದರೆ ನಾವು ಆರಾಮಾಗಿ ಬೆರಳನ್ನ ಇಟ್ಕೋಬೋದು, ಈ ರೀತಿಯಾಗಿ ಇಟ್ಕೋಬೋದು, ಅಷ್ಟು ಬಿಸಿ ಇರಬೇಕು. ಇದು ಇಂಪಾರ್ಟೆಂಟು. ನೀರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಸ್ವಲ್ಪ ತಣ್ಣಗಾದ್ರೆ ಬಿಟ್ಟರೆ ಅದು ಇಷ್ಟು ಚೆನ್ನಾಗಿ ಫಾರ್ಮೇಟ್ ಆಗೋದಿಲ್ಲ. ಆದ್ದರಿಂದ ನೀರನ್ನು ಕಾಯಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫಸ್ಟ್ ಪಿಜ್ಜಾ ಮಾಡೋದಕ್ಕೆ. ಫಸ್ಟು ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಒಂದು ಬೆರಳಿಟ್ಟರೆ ಅದು ನಮಗೆ ಆರಾಮಾಗಿ ಇಟ್ಕೊಳ್ಳೋಂಗಿರಬೇಕು ಬೆರಳು, ಆ ಥರ ಆಗಿ. ನೋಡಿ, ನೀರು ಬಿಸಿಯಾಗಿದೆ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ನಾನು ಅದಕ್ಕೆ ಏಯ್ಟಿ ಎಮ್ ಎಲ್ ಅಷ್ಟು ನಾನು ನೀರನ್ನ ಹಾಕ್ತಾಯಿದ್ದೀನಿ. ನಾವು ಕಾಯಿಸಿದ್ವಲ್ಲ ಅದೇ ನೀರು ಹೆಚ್ಚು ಕಮ್ಮಿ ಆದರೆ ನಡೆಯುತ್ತೆ, ಅಷ್ಟೇ ಆಗಬೇಕು ಇಷ್ಟೇ ಆಗಬೇಕು ಅಂತಿಲ್ಲ. ನೋಡಿ, ಏಯ್ಟಿ ಎಮ್ ಎಲ್ ಅಷ್ಟು ತೊಗೊಂಡಿದ್ದೀನಿ. ಈ ನೀರನ್ನ ಈ ಬೌಲಿಗೆ ಹಾಕ್ತಾಯಿದ್ದೀನಿ. ಈಗ ನೀರು ಹೆಚ್ಚು ಕಮ್ಮಿ ಆಗುತ್ತೆ ನಡೆಯುತ್ತೆ. ನೋಡಿ, ಈ ರೀತಿ ಬೆರಳಿಟ್ಟರೆ ನಿಮಗೆ ಉಗುರು ಬೆಚ್ಚಗೆ ಅನಿಸ್ಬೇಕು, ಜಾಸ್ತಿ ತಣ್ಣಗೆ ಅನಿಸ್ಬಾರ್ದು, ಜಾಸ್ತಿ ಬಿಸಿ ಅನಿಸ್ಬಾರ್ದು, ಉಗುರು ಬೆಚ್ಚಗೆ ಅನಿಸ್ಬೇಕು. ಇಷ್ಟಿದ್ರೆ ಸಾಕು. ಇದಕ್ಕೆ ನಾವೀಗ ಒಂದೂವರೆ ಸ್ಪೂನಷ್ಟು ನಾನು ಈಸ್ಟನ್ನ ಹಾಕ್ತೀನಿ. ಇದಕ್ಕೆ ಒಂದೂವರೆ ಸ್ಪೂನಷ್ಟು ಈಸ್ಟು, ಹಾಗೆ ಸ್ವಲ್ಪ ಸಕ್ಕರೆನೂ ಕೂಡ ಹಾಕಬೇಕು. ಈಸ್ಟು ಚೆನ್ನಾಗಿ ಫಾರ್ಮೆಂಟ್ ಆಗಬೇಕು ಅಂದರೆ ಸಕ್ಕರೆ ಬೇಕೇ ಬೇಕು. ಅದಕ್ಕೆ ಇಲ್ಲಿ ನಾನು ನೋಡಿ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಇದೇ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಈಸ್ಟನ್ನ ಹಾಕ್ತೀನಿ ನಾನು. ಡ್ರೈ ಈಸ್ಟ್ ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ, ಈ ರೀತಿ ಪ್ಯಾಕೆಟ್ ಇದೆ. ಡ್ರೈ ಈಸ್ಟ್ ಸಣ್ಣದು ತೊಗೊಳ್ಳಿ ಫಸ್ಟಿಗೆ, ಟ್ರೈ ಮಾಡೋಕ್ಕೆ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ತೊಗೊಳ್ಳೋ ಅಂತ ನೀವು. ನೋಡಿ, ಅದೇ ಸ್ಪೂನಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ನಾನು ಈಸ್ಟನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನು, ನಂತರ ಒಂದೂವರೆ ಸ್ಪೂನು, ಇಷ್ಟು ಸಾಕು. ಒಂದೂವರೆ ಸ್ಪೂನ್ ಈಸ್ಟನ್ನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸರಿ. ನೀವು ನೋಡೋಕ್ಕೆ ಈಸ್ಟ್ ಸ್ವಲ್ಪ ಅದು ಇದಿರುತ್ತಲ್ವ, ಗ ಗಸಗಸೆ ಆ ರೀತಿಯಲ್ಲಿ ಕಾಣುತ್ತೆ, ಆದರೆ ಸ್ವಲ್ಪ ಉದ್ದುದ್ದ ಇರುತ್ತೆ ಇದು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕೋದನ್ನು ಮರಿಬೇಡಿ. ಸಕ್ಕರೆ ಮೇಯ್ನಾಗಿ ಸಕ್ಕರೆ ಹಾಕಲೇಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಇಷ್ಟು ಫಾರ್ಮೇಟ್ ಆಗೋದಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಗಂಟು ಇಲ್ಲದೆ ರೀತಿಯಲ್ಲಿ ಕಲಿಸ್ಬಿಟ್ಟು ಕಡಿಮೆ ಅಂದರೂ ಹದಿನೈದು ನಿಮಿಷ ಆದರೂ ಹೀಗೆ ಬಿಡಬೇಕು ಇದನ್ನು. ಹದಿನೈದು ನಿಮಿಷ ಆದಮೇಲೆ ಉಬ್ಕೊಂಡು ಬಂದಿರುತ್ತೆ, ಅದು ಉಬ್ಬಿರುತ್ತೆ. ನೋಡಿ, ಸಕ್ಕರೆ ಎಲ್ಲ ಕರಗಿಸ್ಕೊಳ್ಳಿ ಫಸ್ಟಿಗೆ.
ನೋಡಿ, ಚೆನ್ನಾಗಿ ಕರಗಿದೆ. ಈಗ ಈಗ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಇದನ್ನು ಮುಚ್ಚಿಡಬೇಕಾಗುತ್ತೆ. ಹೀಗೆ ಮುಚ್ಚಿಡೋಣ ಹದಿನೈದು ನಿಮಿಷದವರೆಗೂ, ಮಿನಿಮಮ್ ಅಂದರೆ ಹತ್ತು ನಿಮಿಷ ಸಾಕು. ಈಸ್ಟ್ ಫಾರ್ಮೇಟ್ ಮಾಡೋಕ್ಕಿಟ್ಟು ಈಗ ಹತ್ತು ನಿಮಿಷ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಉಬ್ಕೊಂಡಿದೆ ನೋಡಿ, ಉಬ್ಬು ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಯಾವ ಥರ ಉಬ್ಕೊಂಡಿದೆ. ಇದೇ ರೀತಿಯಾಗಿ ಉಬ್ಕೊಂಬರ್ಬೇಕು, ಅವಾಗಷ್ಟೇ ನಮಗೆ ಪಿಜ್ಜಾ ಕರೆಕ್ಟಾಗಿ ಬರುತ್ತೆ. ಈಗ ಏನು ಮಾಡಬೇಕು ಅಂದರೆ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಉಬ್ಕೊಂಬರ್ಬೇಕು, ಆವಾಗ ನಮಗೆ ಪಿಜ್ಜಾ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಬರಬೇಕು. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಆದ ಕೂಡಲೇ ಏನಾಗುತ್ತೆ, ಅದು ಮತ್ತೆ ಮೊದಲಿನ ಸ್ಥಿತಿಗೆ ಬರುತ್ತೆ. ಈ ರೀತಿಯಾಗಿ ಈ ಸ್ಥಿತಿಗೆ ಬರುತ್ತೆ ಅದು ಮಿಕ್ಸ್ ಮಾಡಿದ್ಮೇಲೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಫಾರ್ಮೇಟ್ ಆಗಿದೆ ಅಂತ. ಹೀಗಾದರೆ ನಮಗೆ ಪಿಜ್ಜಾನು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ನಂತರ ಇಲ್ಲಿ ನೋಡಿ ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದೂವರೆ ಕಪ್ಪು ಮೈದಾ ಹಿಟ್ಟು ಅಂದರೆ ಫಸ್ಟಿಗೆ ಏನು ಮಾಡ್ಬೇಕು ನಾವೀಗ, ಒಂದೂವರೆ ಕಪ್ ಮೈದಾ ಹಿಟ್ಟು ತೊಗೊಳ್ತೀವಿ ಅಂದರೆ ನಾವು ಒಂದೂವರೆ ಸ್ಪೂನಷ್ಟು ಈಸ್ಟ್ ತೊಗೋಬೇಕು. ಇಲ್ಲ ಒಂದು ಲೋಟ ಒಂದು ಕಪ್ಪು ನೀವು ಮೈದಾ ತೊಗೊಳ್ತೀರಾ ಅಂದರೆ ಒಂದು ಕ ಒಂದು ಸ್ಪೂನಷ್ಟು ನೀವು ಈಸ್ಟ್ ತೊಗೊಳ್ಳಿ. ಎರಡು ಕಪ್ ತೊಗೊಳ್ತೀರಾ ಅಂತ ಹೇಳಿದ್ರೆ ಎರಡು ಸ್ಪೂನಷ್ಟು ಈಸ್ಟ್ ತೊಗೊಳ್ಳಿ. ನಾನೀಗ ಒಂದೂವರೆ ಸ್ಪೂನ್ ಈಸ್ಟ್ ತೊಗೊಂಡಿದ್ದೀನಿ, ಆದ್ದರಿಂದ ನಾನು ಒಂದೂವರೆ ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಈ ಮೆಜರ್ಮೆಂಟು ಕರೆಕ್ಟಾಗಿರಬೇಕು. ನೋಡಿ, ಒಂದು, ಒಂದೂವರೆ, ಒಂದು ಒಂದೂವರೆ. ಈಗ ಇದಕ್ಕೆ ಸ್ವಲ್ಪ ನಾವು ಟೇಸ್ಟಿಗೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ಚಪಾತಿ ಹೇಗೆ ಲಟ್ಟಿಸ್ಕೊಳ್ತೀರೋ ಅದೇ ರೀತಿಯಾಗಿಯೇ ಲಟ್ಟಿಸ್ಕೋಬೇಕು ಇದನ್ನು. ಸ್ವಲ್ಪ ಇಲ್ಲಿ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಒಂಥರ, ನನಗಿಷ್ಟ. ಬೇಡ ಅನ್ನೋರು ಸಕ್ಕರೆನ ಸ್ಕಿಪ್ ಮಾಡಿಕೊಡಿ. ನಾನಿದು ಸೆಕೆಂಡ್ ಟೈಮ್ ಮಾಡ್ತಾಯಿರೋದು, ಅದು ಕುಕ್ಕರಲ್ಲಿ ಮಾಡ್ತಾಯಿರೋದು. ಫಸ್ಟ್ ಟೈಮ್ ಮಾಡಿದ್ದೆ ನಾನು, ಮತ್ತು ಫಸ್ಟ್ ಟೈಮ್ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಚೆನ್ನಾಗಿ ಬರುತ್ತೋ ಇಲ್ಲೋ ವೀಡಿಯೋ, ಚೆನ್ನಾಗಿ ಅಷ್ಟು ಚೆನ್ನಾಗಿ ಬರುತ್ತೋ ಇಲ್ಲ ಪಿಜ್ಜಾ ಅಂತ ಸುಮ್ಮನಾದೆ. ಬಟ್ ತುಂಬ ತುಂಬ ಯಾವ ರೀತಿ ಅಂದರೆ ಈಗ ಹಿಂಗೆ ಅಂಗಡಿಯಲ್ಲಿ ಏನು ಸಿಗ್ತಾವೋ ಅದೇ ರೀತಿಯಾಗಿತ್ತು. ಆ ಒಂದು ಫೋಟೋನೂ ಕೂಡ ನಾನು ತಮ್ಲೈನ್ ಮೇಲ್ಗಡೆ ಹಾಕ್ತೀನಿ, ನೋಡ್ಕೊಳ್ಳಿ. ನೋಡಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಫಾರ್ಮೆಂಟ್ ಆಗಿರೋ ಈಸ್ಟನ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಲ್ಲನೂ ಹಾಕಿದ್ದೀನಿ ನಾನು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕಲಸೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಒಂದು ಕಡೆ ಈಸ್ಟ್ ತಾಗಿ ಮತ್ತೊಂದು ಕಡೆ ಈಸ್ಟ್ ತಾಗಿಲ್ಲ ಅಂದರೆ ಒಂದು ಕಡೆ ದಪ್ಪ ಊದ್ಕೊಳ್ಳುತ್ತೆ, ಮತ್ತೊಂದು ಕಡೆ ಊದ್ಕೊಳ್ಳೋದೇ ಇಲ್ಲ. ಯಾವ ಕಡೆ ಈಸ್ಟ್ ತಾಗಿಲ್ವೋ ಅದು ಈಸ್ಟ್ ಅಂದರೆ ಊದ್ ಊದ್ಕೊಳ್ಳೋದೇ ಇಲ್ಲ ಅದು. ಆದ್ದರಿಂದ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು ನಾವು. ಎಲ್ಲ ಒಂದು ಕಡೆಯೂ ಈಸ್ಟು ಚೆನ್ನಾಗಿ ತಾಗಬೇಕು. ನೋಡಿ ಈಗ ನೀರು ಬೇಕಲ್ವ, ಅದರಿಂದ ಏನು ಮಾಡ್ತೀನಿ ಅಂದರೆ, ಇದೇ ಈ ಒಂದು ಈಸ್ಟ್ ಇದು ಮಾಡಿದ್ವಲ್ಲ ನಾವು, ಮಿಕ್ಸ್ ಮಾಡಿದ್ವಲ್ಲ, ಇದಕ್ಕೆ ಸ್ವಲ್ಪ ನಾನು ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಈಗ ನೀರು ಹಾಕ್ತಾ ಹೋಗ್ತೀನಿ ಇದಕ್ಕೆ.
ನೋಡಿ, ಈಗ ಇದೇ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ಮಾಮೂಲಿ ಈ ಈಗ ಯಾವ ರೀತಿ ಅಂದರೆ ನೀವು ಮಾಮೂಲಿ ಹೇಗೆ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀರೋ ಅದೇ ರೀತಿಯಾಗಿ ನಾವು ಕಲಿಸ್ಕೊಂಡು ಹೋಗೋದಷ್ಟೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಮತ್ತೊಂದು ನಾನು ನಿಮಗೆ ಸೀಕ್ರೆಟ್ ಮೆಥಡ್ ಒಂದು ಹೇಳ್ತೀನಿ. ಏನು ಏನಕ್ಕೆ ಅಷ್ಟು ಉಬ್ಕೊಂಬರುತ್ತೆ ಅಂದರೆ, ಒಂದು ಐಟಮ್ನ ಆ್ಯಡ್ ಮಾಡ್ತೀನಿ ನಾನು, ಆವಾಗ ತುಂಬ ಚೆನ್ನಾಗಿ ಊದ್ಕೊಂಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ನೀವು ಬ್ರೆಡ್ಡೆಲ್ಲ ತಿಂದಾಗ ಒಳಗಡೆ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ಬರುತ್ತೆ. ನೋಡಿ, ನೀರು ಹಾಕ್ತಾ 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 ಇದನ್ನು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಸೇಮ್ ಅದೇ ರೀತಿಯಾಗಿ ಇದನ್ನು ಕಲಿಸ್ಕೊಂಬರ್ಬೇಕು. ಇದನ್ನು ಕ್ಲೀನಾಗಿ ಕಲಿಸ್ಕೊಂಬರ್ತೀನಿ ನಾನು. ನೋಡಿ, ಚೆನ್ನಾಗಿ ಕಲಿಸ್ಕೊಂಬಂದಿದ್ದೀನಿ. ಚಪಾತಿ ಹಿಟ್ಟು ಯಾವುದಕ್ಕಿರುತ್ತೋ ಅದೇ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಈಗ ಫ್ಲೋರ್ ಮೇಲೆ ಹಾಕ್ಕೊಂಡು ಇದನ್ನು ನಾದ್ಕೋಬೇಕು. ಪ್ಲೇಟಲ್ಲೆಲ್ಲ ಸರಿಯಾಗೋದಿಲ್ಲ ನಾದಕ್ಕೆ. ಅದನ್ನು ಫ್ಲೋರ್ ಮೇಲೆ ಫ್ಲೋರ್ ಕ್ಲೀನ್ ಮಾಡಿಕೊಂಡು ಈಗ ಅಲ್ಲಿ ನಾದ್ಕೊಳ್ಳೋಣ ನಾವು. ನೋಡಿ, ಫ್ಲೋರ್ ಕ್ಲೀನ್ ಆಗಿದೆ. ಈಗ ಈಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಉಬ್ಕೊಂಡು ಬರುತ್ತೆ. ಇವಾಗ ಮೇನಾಗಿ ಒಂದು ಐಟಮ್ನ ಆ್ಯಡ್ ಮಾಡ್ತೀನಿ, ಅದು ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಒಳಗಡೆ. ಅದೇನಪ್ಪ ಅಂದರೆ, ನಾನಿಲ್ಲಿ ಒಂದು ನಿಮಿಷ ಇಲ್ಲಿ ನೋಡಿ, ಬೆಣ್ಣೆ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಬೆಣ್ಣೆನ ಹಾಕೋದ್ರಿಂದ ಒಳಗಡೆ ತುಂಬ ಸ್ಮೂತಾಗಿ ಬರುತ್ತೆ ನಮಗೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡ್ಕೊಳ್ಳಿ. ಬೆಣ್ಣೆ ಇಷ್ಟ ಇಲ್ಲ ಅಂದ್ರೆ ನೀವು ತುಪ್ಪ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಬೇಕಾದರೆ ಸವರ್ಕೋಬೋದು. ಆದರೆ ನೀವು ಬೆಣ್ಣೆ ಹಾಕ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕಲಿಸ್ಕೋಬೇಕು ಚೆನ್ನಾಗಿ. ತುಂಬ ಸಾಫ್ಟ್ ಕೊಡುತ್ತೆ ಬೆಣ್ಣೆ ಹಾಕೋದ್ರಿಂದ. ಮತ್ತು ನಾವು ನಾದುವಾಗೂ ಅಷ್ಟೇ ಒಂಥರ ಸ್ಮೂತ್ ನಮಗೆ ಫೀಲಿಂಗ್ ಕೊಡುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ಚೆನ್ನಾಗಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ನೀವು ಚೆನ್ನಾಗಿ ನಾದಲಿಲ್ಲಪ್ಪ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ಈಗ ಇದನ್ನು ಹೀಗೆ ತಿಕ್ಕಿ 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 ನಾವು ಇದನ್ನು ಕಲಿಸ್ಕೋಬೇಕು. ನಾನು ಹೇಳಿದ್ನಲ್ಲ, ನೀವು ಚೆನ್ನಾಗಿ ಕಲಸಿಲ್ಲ ಅಂದರೆ ಒಂದು ಕಡೆ ಉಬ್ಬುತ್ತೆ, ಮತ್ತೊಂದು ಕಡೆ ಉಬ್ಬೋದೇ ಇಲ್ಲ ನಿಮಗೆ. ಆದ್ದರಿಂದ ಇದನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಏನಿಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ನಿಮಿಷ ಆದರೂ ಇದನ್ನು ಕಲಿಸ್ಕೋಬೇಕು. ನೋಡಿ, ನೀವು ಚೆನ್ನಾಗಿ ಕಲಸಿಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ, ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಇದನ್ನು ಚೆನ್ನಾಗಿ ಎಳೆದು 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 ಇದನ್ನು ಕಲಿಸ್ಕೋಬೇಕು.
ನೋಡಿ, ಈಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ಉಂಡೆ ಮಾಡೋಣ. ಉಂಡೆ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ಇದನ್ನು ಈ ರೀತಿ ಒಳಗಡೆಯಿಂದ ಸ್ಪ್ರೆಡ್ ಮಾಡಬೇಕಿತ್ತು. ಈ ಥರ ಈ ಥರ ಅಗಲಿಸ್ಕೊಳ್ಳಿ ಸ್ವಲ್ಪ, ಅಂದರೆ ಉಬ್ ಅವಾಗ ಉಬ್ಬಿ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಒಳಗಡೆ ಈ ಥರ ಮಾಡ್ಕೊಳ್ಳಿ. ನಂತರ ಮತ್ತು ನಾದಕ್ಕೆ ಬರುತ್ತೆ ಅದು. ಆದರೆ ಈ ರೀತಿ ಮಾಡಿಡೋದ್ರಿಂದ ಹೀಗೆ ಉಬ್ಕೊಂಬರುತ್ತೆ ನಮಗೆ ಹಿಟ್ಟು. ನೋಡಿ, ಈ ರೀತಿ ಮಾಡಿಬಿಟ್ಟು ಸುತ್ತಲೂ ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ತೀನಿ. ನಿಮಗೆ ಎಣ್ಣೆ ಬೇಡ ಅಂತ ತುಪ್ಪ ಸವರ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ನೀವು ಬೆಣ್ಣೆ ಕೂಡ ಹಾಕೋಬೋದು. ನೋಡಿ, ಎಣ್ಣೆ ಸವರೋದು ಇಂಪಾರ್ಟೆಂಟು, ಯಾಕಂದರೆ ಬಿರುಕು ಬಿಟ್ಬಿಡುತ್ತೆ, ಇಲ್ಲ ಅಂದರೆ ಮೇಲ್ಗಡೆ ಚೆನ್ನಾಗಿ ಬರೋದಿಲ್ಲ, ಒಣಗೋಗ್ಬಿಡುತ್ತೆ ಹಿಟ್ಟು. ಅದರಿಂದ ಈ ರೀತಿ ಎಣ್ಣೆ ಸವರ್ಕೊಂಡು ನೋಡಿ, ಈ ರೀತಿಯಾಗಿ ಎಣ್ಣೆ ಸವರ್ಕೊಳ್ಳಿ. ನೋಡಿ, ಕೆಳಗಡೆ ಈ ರೀತಿ ಕಾಣ್ತಾಯಿದೆ, ಎಣ್ಣೆ ಸವರ್ಕೊಳ್ಳಿ. ನಂತರದಲ್ಲಿ ಒಂದು ಪಾತ್ರೆ ತೊಗೊಳ್ಳಿ. ಈ ಪಾತ್ರೆಗೂ ಚೆನ್ನಾಗಿ ನಾವು ಎಣ್ಣೆ ಸವರಬೇಕು, ಯಾಕಂದರೆ ನಂತರದಲ್ಲಿ ಎಣ್ಣೆ ನಾವು ಸವರಿಲ್ಲ ಸವರಿಲ್ಲ ಅಂದರೆ ಬಿಟ್ಕೊಂಡು ಬರೋದಿಲ್ಲ. ಕೈಯಿಂದ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಹಿಟ್ಟು. ಆದ್ದರಿಂದ ಎಣ್ಣೆ ಸವರೋದು ಇಂಪಾರ್ಟೆಂಟ್. ನೋಡಿ, ಎಣ್ಣೆ ಸವರಿದ್ದೀನಿ. ಇವಾಗ ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನು ಇಡ್ತಾಯಿದ್ದೀನಿ. ನೋಡಿ, ಈಗ ಹಿಟ್ಟು ನೋಡಿ ಪಾತ್ರೆ ಮಧ್ಯದಲ್ಲಿ ಇಷ್ಟೇ ಇಷ್ಟಿದೆ. ಆಮೇಲೆ ನೋಡಿ ಎಲ್ಲ ಸ್ಪ್ರೆಡ್ಡಾಗಿ ಉಬ್ಕೊಂಬಂದಿರುತ್ತೆ. ನೋಡಿ, ಹಿಟ್ಟೀಗ ಇಷ್ಟೇ ಇದೆ. ಇದನ್ನು ನಾವು ಮುಚ್ಚಳ ಮುಚ್ಚು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟು ಇಟ್ಟರೆ ಒಂದು ಒಂದೂವರೆಯಿಂದ ಎರಡು ತಾಸು ಇದನ್ನು ಒಂದೂವರೆಯಿಂದ ಎರಡು ತಾಸು ಅಂದರೆ ಎರಡು ಗಂಟೆಗಳ ಅಥವಾ ಒಂದು ಒಂದೂವರೆ ಗಂಟೆ ಇದನ್ನು ಹೀಗೆ ಇಡಬೇಕು. ನೀವು ಪಾತ್ರೆಲಿ ಹಾಕಿಡೋದಕ್ಕಿಂತ ಒಂದು ಖಾಲಿ ಕುಕ್ಕರ್ ತೊಗೊಂಡು ಕುಕ್ಕರ್ ಒಳಗೆ ಹಾಕಿ ಲಿಡ್ನ ಮುಚ್ಚಿಟ್ಟರೆ ಚೆನ್ನಾಗಿ ಉಬ್ಕೊಂಬಂದಿರುತ್ತೆ. ನಂದು ಅಷ್ಟು ದೊಡ್ಡ ಕುಕ್ಕರ್ ಇಲ್ಲ, ಅಂದರೆ ಅಷ್ಟು ಮ ಜಾಸ್ತಿ ಉಬ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ನಾನು ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಅದರಿಂದ ಇದರಲ್ಲೇ ಇಟ್ಟಿದ್ದೀನಿ. ಇದನ್ನು ಮುಚ್ಚಿಬಿಟ್ಟು ನಾನು ಒಂದೂವರೆ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆಯಷ್ಟು ಇದು ಹೀಗೆ ಇಡ್ತೀನಿ ನಾನು. ನಂತರದಲ್ಲಿ ಹೇಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನಾನು paneer ತೊಗೊಂಡಿದ್ದೀನಿ. ಇಲ್ಲಿ paneer pizza ಮಾಡ್ತಿದ್ದೀನಿ ನಾನು. ಇದನ್ನು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ತೀರಾ ದಪ್ಪ ಮಾಡಿದ್ರೆ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಜಾಸ್ತಿ ಟೈಮ್ ತಗೊಳುತ್ತೆ ನಮಗೆ ಬೇಯೋದಕ್ಕೂ. ಆದ್ದರಿಂದ ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡ್ರೆ ಒಳ್ಳೆಯದು. ಮತ್ತು ಇದಕ್ಕೆ ನಾನು ಉಪ್ಪು ಖಾರ ಪುಡಿ ಹಾಕಿಡ್ತೀನಲ್ಲ, ಚೆನ್ನಾಗಿ ಮಸಾಲೆ ಹತ್ಕೊಂಡಿರುತ್ತೆ, ಟೇಸ್ಟ್ ಅನಿಸುತ್ತೆ ನಮಗೆ ತಿನ್ನುವಾಗ ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಅದರಿಂದ ಈ ರೀತಿಯಾಗಿ ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಂಗಡಿಯಿಂದ ತಂದಿರೋದೆ. ನಾನು ಮನೆಯಲ್ಲೂ ಕೂಡ paneer ಮಾಡೋದು ಹೇಗೆ ಅಂತ ಅದನ್ನು ತೋರಿಸಿದ್ದೀನಿ, ಹಾಗೂ ಒಡೆದ ಹಾಲಿನಿಂದ paneer ಮಾಡೋದನ್ನು ತೋರಿಸಿದ್ದೀನಿ. ಆ ವಿಡಿಯೋ ನೋಡ್ಕೊಳ್ಳಿ. ಸೇಮ್ ಇದೇ ರೀತಿಯಾಗಿ ನಮ್ಗೆ paneer ಸಿಗುತ್ತೆ ಅದರಲ್ಲೂ ಕೂಡ. ನೋಡಿ, ಈಗ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಕೂಡ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಳ್ತೀನಿ. ದೊಡ್ಡದು ಕೂಡ ಮಾಡ್ಬೋದು, ಆದರೆ ಟೈಮ್ ತೊಗೊಳುತ್ತೆ ಅಲ್ವಾ ಬೇಯೋದಕ್ಕೆ. ನೀವು ಬೇಕಾದ್ರೆ ಮೇಲಿಂದ ಇದನ್ನು ಫ್ರೈ ಮಾಡಿ ಕೂಡ ಹಾಕ್ಬೋದು, ಇನ್ನೂ ಟೇಸ್ಟಿ ಬೇಕು ನಿಮಗೆ ಅಂತ ಹೇಳಿದ್ರೆ. ಇದನ್ನು ಉಪ್ಪು ಖಾರ ಎಲ್ಲ ಹಚ್ಚಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿ ಕೂಡ ಮೇಲ್ಗಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತೀನಿ. ನೋಡಿ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸಿಂಪಲಾಗೆ ಮಾಡ್ತಿರೋದು ನಾನು. ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕೋಣ. ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದು ಅಂತಷ್ಟೇ. ಹಾಗೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನದ ಪೌಡ್ರು ಇಷ್ಟನ್ನು ಹಾಕಿ ಕಲಿಸ್ಕೊಂಡು ಇಟ್ಕೊಳ್ಳೋಣ ನಾವು. ನೋಡಿ, ಮಸಾಲೆ ಹತ್ಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಒಂಥರ ರುಚಿ ಕೊಡುತ್ತೆ, ಪ್ಲೇನ್ ತಿಂದಂಗೆ ಅನಿಸಲ್ಲ ನಮಗೆ. ನೋಡಿ, ಇದನ್ನು ಕೂಡ ಪಕ್ಕದಲ್ಲಿ ಇಟ್ಕೊತೀನಿ. ನೆನಪಿಂದ ಹಾಕಿ, ಒಂದೊಂದ್ಸಲ ನೆನಪಿರೋದಿಲ್ಲ ಹಾಕೋಕ್ಕೆ, ಇದನ್ನು ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ರೆ. ಟೂ ಅವರ್ ಆಗಿದೆ ನಾನು ಹಿಟ್ಟನ್ನ ಕಲಸಿಟ್ಟು. ಈಗ ಬೇಕ್ ಮಾಡೋಕ್ಕೆ ಕುಕ್ಕರ್ ತೊಗೊಂಡಿದ್ದೀನಿ. ನಾನು ಹಳೆ ಕುಕ್ಕರ್, ಇದರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಬೇಕ್ ಮಾಡೋದು. ಈಗ ಇದಕ್ಕೆ ನಾನು ಸ್ವಲ್ಪ ಕೆಳಗಡೆ ಉಪ್ಪನ್ನ ಹಾಕಿದ್ದೀನಿ. ಆಲ್ರೆಡಿ ಯೂಸ್ ಮಾಡಿರೋ ಉಪ್ಪೇ ಇದು. ನೋಡಿ, ಉಪ್ಪನ್ನ ಹಾಕಿದ್ದೀನಿ. ನಂತರ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇದನ್ನು ನಾವು ಪ್ರೀ ಹೀಟ್ ಮಾಡಬೇಕಾಗುತ್ತೆ, ಯಾಕಂದ್ರೆ ಡೈರೆಕ್ಟಾಗಿ ಹಾಗೆ ಇಕ್ಬಿಟ್ರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದರಿಂದ ಪ್ರೀ ಹೀಟ್ ಮಾಡಬೇಕು. ಅದರಿಂದ ಮುಚ್ಚಳ ಮುಚ್ಚಿ, ನಾನು ಅದಕ್ಕೆ ಲಿಡ್ ಕೂಡ ಹಾಕಿಲ್ಲ ನೋಡಿ, ಲಿಡ್ ಏನೂ ಹಾಕಿಲ್ಲ, ಖಾಲಿ ಇದನ್ನು ಮುಚ್ಚಳ ಮುಚ್ಚಿ ಮತ್ತು ವಿಸಲ್ ಏನು ಹಾಕಬೇಕು ಅಂತಿಲ್ಲ. ಈಗ ಇದನ್ನು ಪ್ರೀ ಹೀಟ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ನಾವು ಪ್ರೀ ಹೀಟ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಆದರೂ ಇದನ್ನು ಸಣ್ಣ ಸಣ್ಣ ಉರಿಯಲ್ಲೇ ಪ್ರೀ ಹೀಟ್ ಮಾಡ್ಕೊಳ್ಳೋಣ ನಾವು ಇದನ್ನು. ಈಗ ಹಿಟ್ಟು ಏನಾಗಿದೆ ಅಂತ ನೋಡ್ಕೊಳ್ಳೋಣ, ಓಪನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇಷ್ಟೇ ಹಿಟ್ಟಿಟ್ಟಿದ್ವಲ್ಲ ನಾವು, ಯಾವ ರೀತಿಯಾಗಿ ಆಗಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಯಾವ ರೀತಿ ಉಬ್ಕೊಂಡು ಬಂದಿದೆ. ಇಷ್ಟು ಇಷ್ಟೇ ಮಧ್ಯದಲ್ಲಿ ಇಷ್ಟೇ ಇಟ್ಟಿದ್ವಿ ನಾವು, ಇಷ್ಟು ಪೂರ್ತಿ ಉಬ್ಬಿದೆ. ಆದ್ದರಿಂದ ನಾವು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಹಾಕಿಡಬೇಕು. ನಾನೀಗ ಪ್ರೆಸ್ ಮಾಡ್ತೀನಿ ನೋಡಿ, ಈಗ ಇಟ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ ನೀವು. ನೋಡಿ ಯಾವ ರೀತಿಯಾಗಿ ಒಳಗಡೆ ಹೋಗುತ್ತೆ ನೋಡಿ, ಎಷ್ಟು ಉಬ್ಬಿದೆ ನೋಡಿ ಹಿಟ್ಟು. ಈ ರೀತಿಯಾಗಿ ಒಳಗಡೆ ಹೋಗಬೇಕದು, ಆವಾಗ ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ ಯಾವ ರೀತಿಯಾಗಿ ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಚೆನ್ನಾಗಿ ಉಬ್ಕೊಂಡಿದೆ ಅಂತ. ಈ ರೀತಿ ಬಂದರೆ ನಿಮಗೆ ಚೆನ್ನಾಗಿ ಬರುತ್ತೆ ಪಿಜ್ಜಾ. ಈಗ ಹಿಟ್ಟು ತಕ್ಕೊಳ್ಳೋಣ ಇದನ್ನು. ಇದನ್ನು ನಾನು ಎರಡು ಪಿಜ್ಜಾ ಮಾಡ್ತೀನಿ. ಇವಾಗ ಒಂದು ಮಾಡ್ತೀನಿ, ನಂತರದಲ್ಲಿ ರಾತ್ರಿ ಒಂದು ಮಾಡ್ತೀನಿ ನೋಡಿ. ಈಗ ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಳ್ಳೋಣ. ಇದು ಮತ್ತೊಂದು ಸ್ವಲ್ಪ ಹೊತ್ತಿಟ್ಟರೆ ಮತ್ತೆ ಉಬ್ಕೊಳ್ತಾ ಹೋಗುತ್ತೆ ಇದು. ಇವಾಗ ಇದನ್ನು ಎರಡು ಭಾಗ ಮಾಡ್ಕೊತೀನಿ ನಾನು. ನೋಡಿ, ಇದನ್ನು ಎರಡು ಭಾಗ ಮಾಡ್ಕೊತೀನಿ ನಾನು. ಒಂದು ಭಾಗ ಈಗ, ಒಂದು ಭಾಗ ಸಂಜೆ ಮಾಡ್ತೀನಿ ನಾನು. ಈಗ ಇದನ್ನು ಸ್ವಲ್ಪ ಲಟ್ಟಿಸ್ಕೋಬೇಕು ನಾವು.
ನೀವು ಲಟ್ಟಿಸುವಾಗ ಇಲ್ಲಿ ಕೆಳಗಡೆ ಮೈದಾ ಹಿಟ್ಟಾದರೂ ಹಾಕ್ಬೋದು, ಇಲ್ಲಾಂದರೆ ನೀವು ಜೋಳದ ಹಿಟ್ಟು ಸಿಗುತ್ತಲ್ಲ ಅದು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೈದಾನೇ ಹಾಕ್ತೀನಿ ನೋಡಿ, ಸ್ವಲ್ಪ ಮೈದಾನೇ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಈಗ ಪಿಜ್ಜಾ ಬೇಸ್ನ ಇಡ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪನೇ ಸ್ವಲ್ಪ ಲಟ್ಟಿಸ್ಕೋಬೇಕು ನಾವು, ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಕೈಯಿಂದನೂ ಮಾಡ್ಕೋಬೋದು, ಏನಿಲ್ಲ, ಈಗ ಮಾಡ್ಕೋಬೋದು, ಕೈಯಿಂದನೂ ಮಾಡ್ಕೋಬೋದು. ಆದರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಾಗ್ಬಿಡುತ್ತೆ. ಲಟ್ಟಿಸ್ಕೊಂಡ್ರೆ ಬೆಸ್ಟು. ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ ನಾವು ಇದನ್ನು. ನೋಡಿ, ಪಿಜ್ಜಾ ಬೇಸು ದಪ್ಪನಾಗಿ ರೆಡಿಯಾಗಿದೆ ನೋಡಿ, ಇಷ್ಟು ದಪ್ಪ ಇದೆ. ಪಿಜ್ಜಾ ಯಾವ ರೀತಿ ಬರುತ್ತೋ ಸೇಮ್ ಅದೇ ರೀತಿಯಲ್ಲಿ ದಪ್ಪನಾಗಿದೆ. ಇವಾಗ ಒಂದು ಪ್ಲೇಟ್ ತೊಗೊಳ್ತೀನಿ. ಈ ಸೈಜಿಗೆ ಪ್ಲೇಟ್ ತೊಗೊಂಡಿದ್ದೀನಿ, ಯಾಕಂದರೆ ಕುಕ್ಕರಲ್ಲಿ ಅಷ್ಟು ದೊಡ್ಡ ಪ್ಲೇಟ್ ಹಿಡಿಯೋದಿಲ್ಲ. ನೀವು ಓವನಲ್ಲಿ ಮಾಡ್ತೀರಂದರೆ ಸೇಮ್ ಮೆಥಡ್ ಓವನಲ್ಲಿ ಓವನಲ್ಲಿ ಇಟ್ಟರೆ ಆಯ್ತು ಅಷ್ಟೇ. ಈಗ ಕುಕ್ಕರಲ್ಲಿ ಆಗಿರೋದ್ರಿಂದ ಸಣ್ಣ ಪ್ಲೇಟ್ ಆಗುತ್ತೆ, ಇದರಲ್ಲೇ ಮಾಡ್ತೀನಿ ನಾನೀಗ. ಇದಕ್ಕೆ ನಾವೀಗ ನೀವು ಬಟರ್ ಶೀಟ್ ಬರುತ್ತಲ್ಲ ಅದನ್ನು ಬೇಕಾದ್ರೆ ಬಟರ್ ಬಟರ್ ಪೇಪರ್ ಬರುತ್ತಲ್ಲ ಅದನ್ನು ಬೇಕಾದ್ರೆ ಹಾಕ್ಬೋದು. ಇಲ್ಲ ಅಂದರೆ ಈ ರೀತಿ ಫಾಯಿಲ್ ಪೇಪರ್ ಬರುತ್ತೆ, ಫಾಯಿಲ್ ಪೇಪರ್ಸ್ ಬರುತ್ತೆ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಪೇಪರ್ಸ್ ಬರುತ್ತೆ. ಸೌಂಡ್ ಬರ್ತಿದೆ ನೋಡಿ, ಈ ರೀತಿಯಾಗಿ ಫಾಯಿಲ್ ಪೇಪರ್ ಬರುತ್ತೆ. ಇದನ್ನು ಇಲ್ಲಿ ಕವರ್ ಮಾಡಿಕೊಂಡ್ರೆ ನಾವು ಈ ಪಿಜ್ಜಾ ಇದ್ರ ಮೇಲೆ ಇಟ್ಮೇಲೆ ಕೆಳಗಡೆ ಏನೂ ಅಂಟ್ಕೊಳ್ಳೋದಿಲ್ಲ. ಅದರಿಂದ ಈ ಕವರ್ನ ಇಲ್ಲಿ ಇದನ್ನು ಇಲ್ಲಿ ಹಾಕಿ ಕವರ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಒಂದು ಸಣ್ಣ ಪೇಪರ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಪ್ಲೇಟ್ ಮೇಲೆ ಹಾಕಿ ಇದನ್ನು ಕವರ್ ಮಾಡ್ತೀನಿ. ಇದಕ್ಕೆ ನಾವು ಯಾವ ರೀತಿ ಪ್ರೆಸ್ ಮಾಡುತ್ತೋ ಆ ರೀತಿ ಕೂತ್ಕೊಳ್ಳುತ್ತೆ ಪೇಪರ್ ಇದು. ನಿಮ್ಮ ಹತ್ರ ಇದೇನು ಪೇಪರ್ ಇಲ್ಲ ಅಂದರೆ ಏನು ಮಾಡಿ ಅಂದರೆ, ಈಗ ನೀವು ಹೊಸ ಬಟ್ಟೆಗಳು ತಂದಾಗ ಒಳಗಡೆ ಒಂದು ಪೇಪರ್ ಹಾಕಿರ್ತಾರೆ, ಆ ಪೇಪರ್ನು ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನೀವು ಬೆಣ್ಣೆ ಅಥವಾ ಎಣ್ಣೆ ಹಚ್ಚಬೇಕಾಗುತ್ತೆ. ಇಲ್ಲ ಅದೂ ಇಲ್ಲಪ್ಪ ನಿಮ್ಮ ಹತ್ರ ಅಂದರೆ ಒಂದು ವೈಟ್ ಪೇಪರ್ನ ತಗೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಕೂಡ ನೀವು ಇಡ್ಬೋದು. ಪೇಪರ್ಗೆ ಫುಲ್ ಎಣ್ಣೆ ಹಚ್ಚಬೇಕು, ಎಣ್ಣೆ ಹಚ್ಚಿ ಕೂಡ ಇಡ್ಬೋದು. ನೋಡಿ, ಈ ರೀತಿ ಆಗಿದೆ. ಈಗ ನಂತರದಲ್ಲಿ ಈ ಬೇಸ್ನ ಇದ್ರ ಮೇಲೆ ಇಡಬೇಕಾಗುತ್ತೆ, ಪೇಪರ್ ಮೇಲೆ, ಈ ಕವರ್ ಮೇಲೆ. ಈಗ ನಿಧಾನಕ್ಕೆ ತಕ್ಕೊಳ್ಳೋಣ ನಾವು. ಈಗ ನೋಡಿ, ಪೇಪರ್ ಇಟ್ಬಿಟ್ಟು ಇದಕ್ಕೆ ಮತ್ತೆ ಏನು ಹಚ್ಚಬೇಕು ಅಂತಿಲ್ಲ, ನಡೆಯುತ್ತೆ. ನೋಡಿ, ನಿಧಾನವಾಗಿ ಹೀಗಿಡೋಣ ಇದನ್ನು ಬೇಸ್ನ. ನೋಡಿ, ಇಟ್ಬಿಟ್ಟು ನಂತರದಲ್ಲಿ ಮೇಯ್ನಾಗಿ ಇದಕ್ಕೆ ನಾವು ಈ ರೀತಿ ಫೋರ್ಕ್ನ ಸಹಾಯದಿಂದ ತೂತುಗಳನ್ನು ಮಾಡಬೇಕು. ಯಾಕಂದರೆ ಚೆನ್ನಾಗಿ ಬೇಯಬೇಕು ಅಂದರೆ ತೂತುಗಳು ಮಾಡೋದು ತುಂಬ ಮುಖ್ಯ. ಮಾಡಿಲ್ಲ ಅಂದರೆ ಬರುತ್ತೆ ಏನಲ್ಲ, ಆದರೆ ಚೆನ್ನಾಗಿ ಅಷ್ಟು ಬೇಯೋದಿಲ್ಲ. ನೋಡಿ, ಈ ರೀತಿ ತೂತುಗಳನ್ನು ಮಾಡಿ ಎಲ್ಲ ಕಡೆಯೂ.
ನೋಡಿ, ತೂತಾಗಿದೆ. ಇಲ್ಲಿ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ತಿರೋದ್ರಿಂದ ನೋಡಿ ಪಿಜ್ಜಾ ಅಥವಾ ಪಿಸ್ತಾ ಪಾಸ್ತಾ ಸಾಸ್ ತೊಗೊಂಡಿದ್ದೀನಿ. ಈ ಸಾಸ್ ಇದೆಯಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಸಾಸ್ ಇಲ್ಲಾಂದರೆ ಮನೆಯಲ್ಲೂ ಕೂಡ ನೀವು ಮಾಡ್ಕೋಬೋದು. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ತೊಗೋಬೋದು ನೀವು, ಚೆನ್ನಾಗಿರುತ್ತೆ. ನೋಡಿ, ಇದು ತೊಗೊಂಡಿರೋದು ನಾನು ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಇದಕ್ಕೆ. ಸುಮಾರು ಇದರಲ್ಲಿ ನಾನು ಮೂರ್ನಾಲ್ಕು ಪಿಜ್ಜಾ ಮಾಡಿದ್ದೀನಿ, ಮತ್ತೂ ಇದೆ ಇದರಲ್ಲಿ. ಇಷ್ಟೇನು ಯೂಸ್ ಮಾಡೋದಿಲ್ಲ. ಈ ಇದರಲ್ಲಿ ನೀವು ಇದು ಇದು ತೊಗೊಂಡೆ ಅಂದರೆ ಇದರಲ್ಲಿ ಒಂದು ಆರರಿಂದ ಏಳು ಪಿಜ್ಜಾ ಆರಾಮಾಗಿ ಮಾಡ್ಬೋದು ನೀವು. ನೋಡಿ, ತೆಗೆದುಬಿಟ್ಟು ಈ ಪಿಜ್ಜಾ ಸಾಸನ್ನ ಹಾಕ್ತಾಯಿದ್ದೀನಿ. ಪಿಜ್ಜಾ ಸಾಸ್ ಇಲ್ಲ ಅಂದರೆ ಮಾಮೂಲಿ ಸಾಸ್ ಕೂಡ ನೀವು ಹಾಕ್ಕೋಬೋದು. ಕೆಚಪ್ ಸಿಗುತ್ತಲ್ವ, ಆ ಕೆಚಪ್ನ ಹಾಕ್ಕೋಬೋದು. ನೋಡಿ, ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಈಗ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು ನಾವು. ಒಂದು ಸ್ಪೂನ ಸಹಾಯದಿಂದ ಸ್ಪ್ರೆಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಸಾಸು. ಇದೆಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ ಸಿಗ್ತವೆ. ನಾನು ಇದು ತೊಗೊಂಬಂದಿದ್ದೆ. ಇನ್ನೂ ಅದ್ರಲ್ಲಿ ನಾನು ಏನಿಲ್ಲ ಅಂದರೂ ಒಂದು ನಾಲ್ಕು ಪಿಜ್ಜಾ ಆರಾಮ ಮಾಡ್ಬೋದು, ಅಷ್ಟು ಸಾಸ್ ಇದೆ ಏನೋ ಅದರಲ್ಲಿ. ನೋಡಿ, ಈಗ ಸ್ಪ್ರೆಡ್ ಆಗಿದೆ. ಇದರ ಮೇಲೆ ನಾವು paneer ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ನೋಡಿ, ನಾವು paneer ಮ್ಯಾರಿನೇಟ್ ಮಾಡಿದ್ವಲ್ಲ, ಉಪ್ಪು, ಖಾರ ಪುಡಿ ಮತ್ತು ಅರಿಶಿನ ಪುಡಿ ಹಾಕಿ ಇದನ್ನು ಕೂಡ ಇದ್ರ ಮೇಲೆ ಇಡೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಪಿಜ್ಜಾ ಅಂತೂ. ಸಾಕು, ಎಲ್ಲನೂ ಹಾಕಿಲ್ಲ, ಸ್ವಲ್ಪ ಉಳಿಸಿದ್ದೀನಿ ನಾನು, ತುಂಬ ಆಗಿಬಿಡುತ್ತೆ ಅಂತ, ಯಾಕಂದರೆ ಸಣ್ಣ ಪಿಜ್ಜಾ ಅಲ್ವಾ ಅದರಿಂದ. ನಂತರ ಇದಕ್ಕೆ ನಾನು ಇಲ್ಲಿ ಚೀಸ್ನ ಹಾಕ್ತಾಯಿದ್ದೀನಿ. ಈ ನೋಡಿ, ಈ cheese ತೊಗೊಂಡಿದ್ದೀನಿ, ಅಂಗಡಿ ಚೀಸೇ ಇದು. ಈಗ ಚೀಸ್ನ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಈ ರೀತಿ ಮಾಡ್ಕೊಂಡು ನೋಡ್ಕೊಳ್ಳಿ. ಅಂಗಡಿ ಏನು ಪಿಜ್ಜಾ ತಿಂತೀರೋ ಅದೇ ಟೇಸ್ಟು, ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಯಾಕಂದರೆ ಅಲ್ಲಿ ಪಿಜ್ಜಾ ಬೇಸ್ಗಳು ರೆಡಿ ಇರ್ತವೆ. ಇಲ್ಲಿ ಮನೆಯಲ್ಲೇ ನಾವು ಪಿಜ್ಜಾ ಬೇಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ. ನೋಡಿ, ಈ ರೀತಿ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಿಜ್ಜಾ. ನೋಡಿ, ಎಲ್ಲನೂ ಹಾಕಿದ್ದೀನಿ. ನಂತರದಲ್ಲಿ ಇಲ್ಲಿ ಈ ಪೌಡ್ರ್ ಸಿಗ್ತದೆ ನನಗೆ ಅಂಗಡಿಯಲ್ಲಿ. ಇದು ಹತ್ತು ರೂಪಾಯಿ ಪ್ಯಾಕೆಟ್ ಅಷ್ಟೇ, ಜಾಸ್ತಿ ಏನು ರೇಟ್ ಇಲ್ಲ, ಹತ್ತು ರೂಪಾಯಿ ಇಷ್ಟು. ಆರಿಗ್ಯಾನೋ ಪಿಜ್ಜಾ ಸೀಸ್ನಲ್ ಅಂತಿದೆ, ಸೀಸ್ನಿಂಗು. ಇದನ್ನು ಹಾಕೋಣ ಮೇಲಿಂದ. ಇದು ಹಾಕಿದ್ರೆ ಸೇಮ್ ಅಂಗಡೀಲಿ ಏನು ಟೇಸ್ಟ್ ಕೊಡುತ್ತೆ ಅದೇ ಅದೇ ಟೇಸ್ಟು. ಬರೀ ಹತ್ತೇ ರೂಪಾಯಿ, ಬರೀ ಹತ್ತು ರೂಪಾಯಿ ಪ್ಯಾಕೆಟ್ ಅಷ್ಟೇ ಇದು. ಇದರಲ್ಲಿ ನಾನು ಎರಡು ಪಿಜ್ಜಾ ಮಾಡಿದ್ದೀನಿ, ನಾನು ಆಲ್ಮೋಸ್ಟ್ ಮೂರನೇ ಪಿಜ್ಜಾ ಮಾಡ್ತಿರೋದು ಈಗ. ಇನ್ನೂ ಇದೆ, ಇನ್ನೂ ಎಷ್ಟೊಂದು ಪೌಡ್ರ್ ಇದೆ ಇದರಲ್ಲಿ. ತುಂಬ ಹಾಕೋದಲ್ಲ ಇದು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಇದು ಹಾಕೋದ್ರಿಂದ.
ಒಂದು ಪ್ಯಾಕೆಟ್ ತಂದು ಇಟ್ಕೊಂಡ್ರೆ ಅದರಲ್ಲಿ ನಾಲ್ಕರಿಂದ ಐದು ಮಾಡ್ಬೋದು ಫ್ರೆಂಡ್ಸ್ ಆರಾಮಾಗಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಇದು ಸ್ಮೆಲ್ ಮತ್ತು ತುಂಬ ಚೆನ್ನಾಗಿರುತ್ತೆ, ಪರಿಮಳ ಘಮ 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 ಅಂತಿರುತ್ತೆ. ಅದರಿಂದ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ನಾನು ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಇಷ್ಟು ಹಾಕಿದ್ದೀನಿ. ಇನ್ನು ಇದರಲ್ಲಿ ಆರಾಮ ಎರಡು ಪಿಜ್ಜಾ ಮಾಡ್ಬೋದು, ಇದು ಅಷ್ಟಿದೆ ಇದರಲ್ಲಿ. ಹ್ಞೂ ಈಗ ಇದನ್ನು ತಗೊಂಡೋಗಿ ನಾವು ಪ್ರೀ ಹೀಟ್ ಕುಕ್ಕರ್ ಇಟ್ಟಿದ್ವಲ್ಲ ಅದರಲ್ಲಿ ಇಟ್ಟರೆ ಆಯಿತು. ಇದನ್ನು ಕನಿಷ್ಠ ಅಂದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕಾಗುತ್ತೆ. ಈಗ ಕುಕ್ಕರ್ ಹೀಟಾಗಿದೆ ನೋಡೋಣ ನಾವು. ಕುಕ್ಕರ್ ಪ್ರೀ ಹೀಟಿಗೆ ಇಟ್ಟಿದ್ವಲ್ಲ, ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಬಿಸಿ ಬಿಸಿಯಾಗಿದೆ ಈಗ. ಇವಾಗ ನಾವು ಪಿಜ್ಜಾ ಮಾಡಿದ್ವಲ್ಲ, ಇದನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಇದ್ರ ಮೇಲೆ ಇಡಬೇಕು, ಇದ್ರೊಳಗೆ ಇಡಬೇಕಾಗುತ್ತೆ. ನೋಡಿ, ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಇದೇ ರೀತಿಯಾಗಿ ನಮ್ಮ ಪಿಜ್ಜಾ ಕೂಡ ಬರುತ್ತೆ. ನಿಧಾನವಾಗಿ ಇಡಬೇಕು ಇದನ್ನು, ಯಾಕಂದರೆ ಕುಕ್ಕರ್ ತುಂಬ ಬಿಸಿ ಇರುತ್ತೆ. ನೋಡಿ, ಹಾಂ, ಹೀಗೆ ಇಟ್ಟುಬಿಟ್ಟು ಒಂದ್ಸಲ ಸೆಟ್ ಮಾಡ್ಕೊಳ್ಳಿ. ಒಳಗಡೆ ಕರೆಕ್ಟಾಗಿ ಆ ಕಡೆ ಈ ಕಡೆ ಏನು ತಾಗದೆ ಮಧ್ಯದಲ್ಲಿ ಕುತ್ಕೋಬೇಕದು, ಆ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಈಗ ಮತ್ತೆ ಮುಚ್ಚಳ ಹಾಕೋದಿಲ್ಲ, ಮತ್ತು ಸಾರಿ ಅದಕ್ಕೆ ಲಿಡ್ ಹಾಕೋದಿಲ್ಲ, ಮತ್ತು ಕ್ಯಾಪ್ನೂ ಹಾಕೋದಿಲ್ಲ. ಹಾಗೆ ಇದನ್ನು ಮುಚ್ಚಿಬಿಟ್ಟು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇದನ್ನು ಮೀಡಿಯಮ್ ಉರಿಯಲ್ಲೇ ಇದನ್ನು ನಾವು ಕುಕ್ ಮಾಡಬೇಕಾಗುತ್ತೆ. ಕುಕ್ ಆದಮೇಲೆ ನಮಗೆ ಹೆಂಗೆ ತ ಹೆಂಗೆ ಕಾಣಿಸುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಈಗ ಇಟ್ಟು ಮೂವತ್ತು ನಿಮಿಷ ಆಗಿದೆ, ಅಂದರೆ ಅರ್ಧ ಗಂಟೆ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ ಲಿಡ್ನ. ವಾವ್, ನೋಡಿ ಯಾವ ಥರ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ನೋಡಿ. ಈ ರೀತಿಯಾಗಿ ಪಿಜ್ಜಾ ಕುಕ್ಕರಲ್ಲಿ ಮಾಡಿದ್ರೆ ಈ ರೀತಿ ಪಿಜ್ಜಾ ಬಂದಿದೆ ನಮ್ಮದು. ಹಾಗೂ ಫುಲ್ ಬೆಂದಿದೆ ನೋಡಿ, ಇದು ಕಾಣ್ತಾ ಇರ್ಬೋದು, ರೆಡ್ ರೆಡ್ಡಾಗಿ ಒಂಥರ ಬ್ರೌನ್ ಬ್ರೌನ್ ಕಲರ್ ಕಾಣ್ತಾ ಇರ್ಬೋದು. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಡ್ತೀನಿ ನಾನು. ನಿಧಾನವಾಗಿ ತೆಗೆಯೋಣ ಇದನ್ನು, ತುಂಬ ಬಿಸಿ ಇರುತ್ತೆ, ಯಾಕಂದರೆ ಖಾಲಿ ಕುಕ್ಕರ್ ಆಗಿರೋದ್ರಿಂದ ಇನ್ನೂ ಬಿಸಿ. ಎಲ್ಲಿ ತೆಗೆಯುವಾಗ ಏನು ತೂತಾಗುತ್ತೋ ಗೊತ್ತಿಲ್ಲ, ತೆಗಿತೀನಿ, ನಿಧಾನವಾಗಿ ತೆಗಿತೀನಿ ನಾನು ಇದನ್ನು. ನೋಡಿ, ಈಗ ಈಗ ತೆಗಿತಾ ಇದ್ದೀನಿ, ಹಿಂಗೆ ತೆಗಿತೀನಿ, ನಂಗೆ ಬರಲಿಲ್ಲ ತೆಗಿಯೋಕ್ಕೆ, ಹಿಂಗೆ ತೆಗಿತಾ ಇದ್ದೀನಿ. ತುಂಬ ಅಂದರೆ ತುಂಬ ಬಿಸಿ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಬಿಸಿ ಇದೆ. ವಾವ್, ನೋಡಿ ನಮ್ಮ ಪಿಜ್ಜಾ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಈಗ ಒಂದು ಪ್ಲೇಟಲ್ಲಿ ಇಡ್ತೀನಿ ಇದನ್ನು ಹೀಗೆ. ಹಾಂ ನೋಡಿ, ನಮ್ಮ ಪಿಜ್ಜಾ, ಕುಕ್ಕರ್ ಪಿಜ್ಜಾ ಅದನ್ನು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ ಅಲ್ವಾ. ಇನ್ನು ಕಟ್ ಇದನ್ನು ಕಟ್ ಮಾಡೋಣ ಈಗ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಕಟ್ ಮಾಡೋಣ ಫಸ್ಟ್ ಇದನ್ನೀಗ. ತುಂಬ ಬಿಸಿಯಾಗಿದೆ. ಈಗ ಕೆಳಗಡೆಯಿಂದ ಈಗ ಈಗ ಎತ್ತಿದ್ರೆ ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಮತ್ತು ನಾನು ಕೆಳಗಡೆ ಎಣ್ಣೆ ಏನೂ ಹಾಕಿಲ್ಲ, ತುಂಬ ಬಿಸಿ ಇದೆ.
cheese ಕೆಳಗಡೆ ಸ್ವಲ್ಪ ಎಲ್ಲರೂ ಬಿದ್ದುಬಿಟ್ರೆ ಅದು ಅಂಟ್ಕೊಂಡಾಗ ಆಗ್ಬಿಡುತ್ತೆ ಸ್ವಲ್ಪ ಅಷ್ಟೆ. ತುಂಬ ತುಂಬ ಬಿಸಿ ಇರೋದು. ಹಾಂ ನೋಡಿ, ನಮ್ಮ ಪಿಜ್ಜಾ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈಗ ಇದ್ರ ಸಹಾಯದಿಂದನೇ ಕಟ್ ಮಾಡ್ತೀನಿ ನಾನು. ನೋಡಿ ಯಾವ ರೀತಿ ಸ್ಮೂತಾಗಿ ಬಂದಿದೆ, ಕಾಣ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಕೂಡ. paneer ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ. ನಾವು ಅಂಗಡಿಯಲ್ಲಿ ಏನು ತಿಂತೀವೋ ಅದೇ ಟೇಸ್ಟ್ ಫ್ರೆಂಡ್ಸ್, ನಿಜವಾಗ್ಲೂ ಸ್ವಲ್ಪನೂ ಏನು ಡಿಫ್ರೆನ್ಸ್ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ ಬೇಕಾದ್ರೆ, ಒಂದು ಚೀಸ್ನ ತೆಗೆದು ಕೂಡ ತೋರಿಸ್ತೀನಿ ನಿಮಗೆ ನಾನು. ನೀವು ಅಂಗಡಿಯಲ್ಲಿ ಏನು ತಿಂತೀರಲ್ಲ ಪಿಜ್ಜಾ, ಸೇಮ್ ಟೇಸ್ಟ್ ಫ್ರೆಂಡ್ಸ್, ನಿಜವಾಗ್ಲೂ ಸೇಮೇ ಸೇಮ್ ಸೇಮ್, ಒಂದು ಚೂರು ಏನು ಡಿಫ್ರೆನ್ಸ್ ಇಲ್ಲ ಫ್ರೆಂಡ್ಸ್. ನೋಡಿ, ನೋಡೋಕ್ಕೂ ಕೂಡ ಅದೇ ರೀತಿಯಾಗಿ ಕಾಣ್ತಾ ಇದೆ ನಿಮಗೆ. ನನ್ನ ಮಗ ಇಲ್ಲಿ ಪಕ್ಕದಲ್ಲಿ ಕುಣಿತಾ ಇದ್ದಾನೆ ನೋಡಿ, ಒಂದು ಕುಣಿತ ಸ್ಟಾರ್ಟ್ ಆಗಿದೆ ಅಲ್ಲ ಆಲ್ರೆಡಿ ಪಿಜ್ಜಾ ನೋಡಿಬಿಟ್ಟು. ಈಗ ನಿಮಗೆ ಒಂದು ಪೀಸ್ ಕೂಡ ತೆಗೆದು ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಚೀಸಿಯಾಗಿ ಬಂದು ಬಂದಿರುತ್ತೆ ಅಂತ. ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇದೆ ಅಲ್ವಾ? ತುಂಬ ಬಿಸಿ ಇದೆ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಯಾವ ರೀತಿಯಾಗಿ ಬನ್ನಿ ಚೀಸಿ ಚೀಸಿಯಾಗಿ ಬಂದಿದೆ ಅಂತ ಕಾಣ್ತಾ ಇದೆ ಅಲ್ವಾ? ನೆಕ್ಸ್ಟ್ ಮತ್ತೊಂದು ಪೀಸ್ ತೆಗೆದು ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಚೀಸಿಯಾಗಿ ಬಂದಿದೆ ಅಂತ. paneer ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಲ್ವಾ? ನೋಡಿ, ಇದೇ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಈಸಿ ಮೆಥಡಲ್ಲಿ, ಅದು ಕುಕ್ಕರಲ್ಲಿ ಮಾಡ್ಕೊಂಡು ತಿನ್ಬೋ ತಿನ್ಕೋಬೋದು. ಹಾಗೂ ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತೀರ ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೂ ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ನಮಗೂ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ thank you, bye bye.